ಚಿಕ್ಕಮಗಳೂರು ಕಳಸ ತಾಲೂಕಿನ ಸಂಸೆ ಗ್ರಾಮ ವ್ಯಾಪ್ತಿಗೆ ಬರುವ ನೆಲ್ಲಿಬಿಡು ನಿವಾಸಿಗಳಾದ ಶ್ರೀಯುತ ತಿಮ್ಮೇಗೌಡರು ಕುದುರೆಮುಖ ಕೆಐಒಸಿಎಲ್ನ ನಿವೃತ್ತರು. ಅವರು ಅಲ್ಲಿಯ ಉದ್ಯೋಗಿಯಾಗಿದ್ದಾಗ ಊರಿನ ಅಭಿವೃದ್ಧಿಗಾಗಿ ನಿರಂತರ ಶ್ರಮಿಸಿದ್ದರು. ಕೇಂದ್ರ ಸರ್ಕಾರಿ ನೌಕರರಾಗಿದ್ದರೂ ಕೂಡ ಯಾವುದೇ ಅಹಂ ಅಥವಾ ಸ್ವಾರ್ಥವಿಲ್ಲದೆ ಊರಿನ ಅಭಿವೃದ್ಧಿಗೆ ಕಂಪನಿ ಜೊತೆ ಹೋರಾಟ ನಡೆಸುತ್ತಿದ್ದವರು. ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರ ಸಮಯದಲ್ಲಿ ನೆಲ್ಲಿಬೀಡು ತೂಗು ಸೇತುವೆಯಾಗಲು ಇವರೇ ಮುಖ್ಯ ಕಾರಣ.
ಏಯ್ ಹಾಂ ಹಾಂ ಏನು ಹಾಂ ಹೋಯ್
ನೆಲ್ಲಿಬೀಡು ಭದ್ರಾ ನದಿಯ ಆಚೆ ಇರುವ ಬಹುತೇಕ ಮನೆಗಳಿಗೆ ಆ ಕಾಲದಲ್ಲೇ ರಸ್ತೆ ಹಾಗೂ ವಿದ್ಯುತ್ ಸಂಪರ್ಕ ದೊರಕಲು ಇವರೇ ಮುಂದಾಳು.
ಏನ ಎಲ್ಲಿ ಹಾಂ ಹಾಂ
ಅವರ ಕಾಲದಲ್ಲಿ ಯಾರಿಗೆ ಏನೇ ಸಮಸ್ಯೆ ಆದರೂ ಸಹಾಯ ಮಾಡುವಲ್ಲಿ ಒಂದು ಹೆಜ್ಜೆ ಮುಂದೆ ಇರುತ್ತಿದ್ದವರು ಇವರು ಮತ್ತು ಇವರ ಸಮಾನ ಮನಸ್ಕರ ತಂಡ.
ಸರಿ ಸರಿ ಆಯಿತು. ಈಗ ಮತ್ತೆ ಎಂತ ಕತೆ ಈಗ? ಆರಾಮಿದೆಯಾ?
ಒಂದು ಕಡೆ ಇವರ ಪತ್ನಿಯು ಕೂಡ ಭಾರೀ ಆರೋಗ್ಯವಾಗಿಲ್ಲ.
ಅಮ್ಮ, ಇದು ನಿಮ್ಮನೆ ಹುಷಾರಿಲ್ಲ ಅಂತ ಗೊತ್ತಾಯಿತು, ಆಗ ಬಂದ್ವಿ.
ಮೂರು ಜನ ಮಕ್ಕಳು ಹಾಗೂ ಎರಡು
ಏನು ವಿಚಾರ? ಸ್ವಲ್ಪ.
ವಿಚಾರ ಅದೇ ಮನೇಲಿ ಬಿದ್ದರು,
ಮೊಮ್ಮಕ್ಕಳಿದ್ದಾರೆ.
ಹ್ಞೂ.
ಹಿರಿಯ ಮಗ ಉಮೇಶ್ ಎಂಬುವವರು ಕಳೆದ ಆರು ವರ್ಷಗಳಿಂದ ಕೈಕಾಲು ಸ್ವಾಧೀನ ಕಳೆದುಕೊಂಡು ತನ್ನ ಪ್ರತಿ ಕೆಲಸಕ್ಕೂ ಇತರರಿಗೆ ಅವಲಂಬಿತವಾಗಿದ್ದಾರೆ.
ಮನೆ ಸುತ್ತ ಬಿದ್ದರು, ಪೆಟ್ಟಾಯಿತು. ನಮ್ಗೆ ತಕ್ಷಣ ಗೊತ್ತಾಗಿಲ್ಲ, ಮನೇಲಿ ಯಾರೂ ಇಲ್ಲ, ಎಲ್ಲಿಗಾರು ಗಾಡಿ ರಸ್ತೆಯಲ್ಲಿ ಅವಾಗ ಏನು ಮಾಡೋದು? ಸುಮ್ಮನೆ ಅಳ್ತಾ ಕರಿತಾ ಮನೇಲೇ ಕೂತು ಏನು ಮಾಡೋಕ್ಕೂ ಉಪಾಯ ಇಲ್ಲ, ವಯಸ್ಸು ಬೇರೆ ಆಗಿತ್ತ.
ಇವರಿಗೆ ಮಡದಿ ಹಾಗೂ ಎರಡು ಹೆಣ್ಣು ಮಕ್ಕಳಿದ್ದು ಜೀವನ ಭಾರೀ ದುಸ್ಥಿತಿಯಲ್ಲಿದೆ.
ಹಾಗೆ ನೀನು ಏನು ಮಾಡಲಿ ಅಂತ ಮಲ್ಬರಕ್ಕಂತ ಅದು ಮಲ್ಬರಕ್ಕೂ ಹೇಳಿದೆ, ಅಪ್ಪ ಹಿಂಗೆ ಅಂತ.
ಇವರ ಎರಡನೇ ಮಗಳು ಹುಟ್ಟಿನಿಂದಲೇ ಆರೋಗ್ಯ ಸಮಸ್ಯೆ ಇರುವ ಕಾರಣ ಮದುವೆಯೂ ಆಗದೆ ಮನೆಯಲ್ಲಿ ಇವರ ಜೊತೆಯೇ ವಾಸವಾಗಿದ್ದಾರೆ.
ಆಮೇಲೆ ಕರ್ಕೊಂಡು ಹೋಗಂತ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ್ರು ಏನು ನಮ್ಮ ಹತ್ರ ಬ ಸಾಧ್ಯ ಆಗಲ್ಲ, ಹಣ ಸಾಕಾಗಲ್ಲ ಅವನು ರೋಗ ಉಳಿಸ್ಬೇಕಂದ್ರೆ.
ಸದ್ಯ ಕಿರಿಯ ಮಗನ ಮೇಲೆ ಸಂಸಾರದ ಸಂಪೂರ್ಣ ಹೊರೆಯಿದ್ದು, ಈಗಾಗಲೇ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಚಿಕಿತ್ಸೆ ಕೊಡಿಸುತ್ತಿದ್ದಾರೆ.
ಸರಿ ನಮ್ಮ ಮಗ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಯಾರ್ಯಾರ ಮನೆಗೆ ಹೋಗಿ ತಗೊಂಡೋಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಏನಾದರೂ ಉಪಯೋಗ ಆಗಲ್ಲ. ತಿರ್ಗಾ ಮನೆ ಕರ್ಕೊಂಬಂದರು, ಮತ್ತೆ ಕರ್ಕೊಂಡು ಆದಷ್ಟು ನೋಡೋಣ ಉಳ್ಸೋಣ, ಏನ ಇನ್ನು ಯಾರಾದ್ರೂ ಸಹಾಯದಿಂದಾನೆ ನಾವು ಬದುಕೋದು ಬಿಟ್ಟರೆ ಮತ್ತೆ ನಮ್ಮ ಹತ್ರ ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ.
ತನ್ನ ಒಳ್ಳೆ ದಿನಗಳಲ್ಲಿ ಊರಿಗಾಗಿ ಸಹೋದರರ ಕುಟುಂಬ ನೋಡಿಕೊಳ್ಳುವುದರಲ್ಲಿ ಮುಂಚೂಣಿಯಲ್ಲಿದ್ದ ತಿಮ್ಮೇಗೌಡರು ಮತ್ತು ಮನೆಯವರನ್ನು ಇಂತಹ ಸ್ಥಿತಿಯಲ್ಲಿ ನೋಡಲು ತುಂಬಾ ಬೇಸರವಾಗುತ್ತದೆ.
ಈಗ ಎಲ್ಲಿದ್ದಾರಮ್ಮ ಅವರು?
ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಯಾವ ಎಲ್ಲಿ?
ದಯವಿಟ್ಟು ಸಹೃದಯಿ ಬಂಧುಗಳು ತಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕಾಗಿ ವಿನಂತಿ
ಮಂಗಳೂರು ಫಸ್ಟ್ ನಿಯರು.
ಹ್ಞೂ, ಫಸ್ಟು
ಹ್ಞೂ
ಮಾಡಿಕೊಳ್ಳುತ್ತಿದ್ದಾರೆ.
ಕಾರ್ದಮಲ್ಲೆಲ್ಲ ಇದ್ದರು.
ಹ್ಞೂ
ಅಲ್ಲಿ ಏನೂ ಉಪಯೋಗ ಆಗಲ್ಲ ನಮಗೆ ಸುಮ್ಮನೆ.
ಹ್ಞೂ ಹ್ಞೂ. ಈಗ ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿದರು?
ಹೀಗೆ ಸಾಧಾರಣ ಮೂರು ಲಕ್ಷ ಮೇಲೆ ಆಗ್ಬೋದು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ. ಡಾಕ್ಟ್ರ್ ಹೇಳಿದ್ದಾರೆ.
ಹಾಂ, ಇನ್ನೇನೋ ಮಗ ಅಲ್ಲಿದ್ದಾನೆ, ಅವ್ನು ಬಂದು ಹೇಳಿದ ಮೇಲೆ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಅಷ್ಟಂದ್ರೆ ನಾವೇನು ಮಾಡೋಕ್ಕೆ ನಮ್ಮ ಹತ್ರ ಸಾಧ್ಯನೇ ಇಲ್ಲ.
ಹ್ಞೂ
ಈಗ ತಗೊಂಡೋಗಿ ಹಾಸ್ಪಿಟ್ಲಿಗೆ ಹಾಕಿವಿ ಉಳ್ಸೋಣ ಅಂತ, ಹಣ ಬೇಕಲ್ಲ, ಕಷ್ಟದಲ್ಲೇ ಇರೋದು ನಾವು.
ಹ್ಞೂ. ಇದು ನಿಮ್ಮ ಮಗ ಇನ್ನೊಬ್ರಿಗೆ ಹುಷಾರಿಲ್ಲ ಮಗನಿಗೆ.
ಅದೇ ಇವನೇ ದೊಡ್ಡ ಮಗ, ಇವನು ಉಮೇಶ್.
ಹಾಂ, ಯಾರು? ಉಮೇಶ.
ಹಾಂ,
ಎಷ್ಟು ಟೈಮ್ ಆಯ್ತಮ್ಮ ಅವರಿಗೆ?
ಆರು ವರ್ಷ.
ಆರು ವರ್ಷ.
ಹಾಂ, ಅವನು ಇದ್ದಕ್ಕಿದ್ದಂಗೆ ಚೆನ್ನಾಗಿದ್ದವನು, ಇದ್ದಕ್ಕಿದ್ದಂಗೆ ಮತ್ತೆ ನಡೆಯೋಕ್ಕಾಗಲ್ಲ ಅದು ಇದು ಅಂಥೇಳಿ ಮತ್ತೆ ಹಾಸಿಗೆನೇ ಬಿದ್ದುಬಿಟ್ಟ.
ಅವ್ರಿಗೆ ಏನಾಗಿದ್ದು? ಹಾಂ. ಹ್ಞೂ
ಆದಷ್ಟು ಮೆಡಿಸಿನ್ ಅದು ಇದು ಹಾಸ್ಪಿಟ್ಲು ಎಲ್ಲ ಮಾಡಿ ಪ್ರಯತ್ನಿಸ್ತು, ಯಾವ್ದ್ರೂ ಅವ್ನು ಗಟ್ಟಿ ಆಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎರಡು ಹೆಣ್ಮಕ್ಳು ಎಲ್ಲ ಕಷ್ಟದಲ್ಲೇ ಜೀವನ ಮಾಡ್ತಿರೋದು ಬಿಟ್ಟರೆ ಸುಖದಲ್ಲಿ ಯಾರೂ ಇಲ್ಲ ನಾವು.
ಹ್ಞೂ.
ಅದು ಮನೆ ಚೆನ್ನಾಗೇ ಇದ್ದರು, ಚೆನ್ನಾಗಿದ್ದಂಗೆ ಹಿಂಗಾಯಿತು. ಏನು ಮಾಡ್ತೀವಿ, ತುಂಬ ಕೆಲಸ ಮಾಡ್ಕೊಂಡು ಆರಾಮಿದ್ದರು. ಎಲ್ಲ ಕಷ್ಟದಲ್ಲೇ ಇದ್ದೀವಿ ಈಗ. ಯಾರ ಕೈಲಿ ಕೇಳೋದು, ಏನು ಮಾಡೋದು? ಹಾಸ್ಪಿಟ್ಲಾಗಿದ್ದಾರೆ ನಮ್ಮ ಮನೆಗೆ ಕರ್ಕೊಂಬರ್ಲೇಬೇಕಾ, ಹಣ ಕಟ್ಟಲೇಬೇಕಾ, ಏನು ಮಾಡೋದು?
ಇವರು ನೀವು ಹೇಳಿದ್ರಲ್ಲ ಅವರೇ ಅಲ್ವಾ ಎರಡನೇ ದೊಡ್ಡ ಮಗ?
ಹಾಂ, ಉಮೇಶ್ ಅದೇ ದೊಡ್ಡ ಮಗ ಇವನು.
ಈಗ ಅಲ್ಲಿ ಆಸ್ಪತ್ರೆಯಲ್ಲಿರೋರು ನಿಮಗೆ ನಿಮ್ಮ ಮನೆಯವರು.
ನಮ್ಮ ಮನೆಯವರು.
ಹ್ಞೂ. ಇವರಿಗೀಗ ಆರು ಎಷ್ಟು ಆರು ವರ್ಷ ಆಯಿತಾ?
ವರ್ಷ ಆಯ್ತು. ಮೊನ್ನೆ ಆದ್ರೂ ಮನೆಯವರಲ್ಲಿದ್ದಾಗೆ ಇವನಿಗೆ ತುಂಬ ಸೀರಿಯಸ್ ಅಂತ ಕಾರ್ಕಳ ತನಗೆ ಅಲ್ಲಿ ಯಾರನ್ನಂತ ನೋಡಿ ನಾವು ಈ ದುಃಖ ಸಹಿಸೋದು.
ಹ್ಞೂ ಹ್ಞೂ
ಗಂಡ ಹಂಗೆ ಮಗ ಹಿಂಗೆ ಅನ್ನೆಲ್ಲ ನಮ್ಮಂತ ಜೀವ ಜೀವ ಇಟ್ಕೊಂಡಿದ್ದೀವಿ, ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ.
ನಾನು ನಿಮ್ಗೆ ಗೊತ್ತಿಲ್ಲ, ಪರಿಚಯ ಇಲ್ಲ.
ಹ್ಞೂ ಇದು ನಿಮ್ಮ
ನಾನು ಪಿಕಪ್ ಓಡಿಸ್ಕೊಂಡಿದ್ದೆ.
ಹ್ಞೂ
ಈಗ ಆರು ವರ್ಷದಿಂದ ಡ್ರೈವಿಂಗ್ ಮಾಡೋಂಗಿಲ್ಲ, ಏನಿಲ್ಲ, ಬೇರೆ ಕೆಲಸನೂ ಇಲ್ಲ. ಮಕ್ಕಳು ಎರಡು ಜನ ಚಿಕ್ಕವರು, ಶಾಲೆಗೆ ಕಳಿಸಿ ಮನೆಯವರು ನನ್ನ ನೋಡ್ಕೊಂಡು ಕೆಲಸಕ್ಕೆ ಹೋಗಂಗಿಲ್ಲ. ಅದು ಒಂದು ನಮ್ಮ ಅಪ್ಪ ಬೇರೆ ಬಿದ್ದು ಈ ಥರ ಆಯಿತು. ಭಾಳ ಸಮಸ್ಯೆ. ಬರೀ ಹಾಸ್ಪಿಟ್ಲು ಅದು ಇದು ಅಂತೇಳಿ ಒಂದು ಆರು ಲಕ್ಷ ಮೇಲೆ ಅವಾಗಿಂದ ಖರ್ಚಾಯ್ತು. ಅದು ಸಂಘದ ಸಾಲ ಅವು ಇವು ಎಲ್ಲ ಮಾಡಿ ಎಲ್ಲ ಭಾಳ ದೊಡ್ಡ ಸಮಸ್ಯೆ ಇದೆ ಈಗ. ಈಗೇನೆಂದರೆ ಎದ್ದು ನಿಲ್ಲಂಗೂ ಇಲ್ಲ. ನನಗೆ ವೀಲ್ ಚೇರು ಬಿಟ್ಟರೆ ಬಿಟ್ಟರೆ ಅದೇ ಗತಿ. ಊಟ ಕೂಡ ಮಾಡಿಸ್ಬೇಕು, ಸ್ನಾನ ಮಾಡಿಸ್ಬೇಕು, ಪ್ರತಿ ಕೆಲಸ ಮಾಡಿಸ್ಬೇಕು, ಎಲ್ಲ ಇವರೇ ಬೇಕು, ಬೇರೆ ಏನು ಮಾಡೋಂಗಿಲ್ಲ ನಾನು. ಹಾಗಾಗಿ ಜೀವನ ಭಾಳ ಕಷ್ಟದಲ್ಲಿದೆ ಈಗ. ಎಂದರೆ ದಿನ ಖರ್ಚು ನಿಮಗೆ ಗೊತ್ತಿದೆಯಾ, ಮನೆ ಅಂದಮೇಲೆಲ್ಲ ಖರ್ಚಿದ್ದೇ ಇರ್ತದೆ. ಎಷ್ಟೇ ಸಿಂಪಲ್ ಮಾಡಿದ್ರೂ ಈಗ ಪರಿಸ್ಥಿತಿ ಭಾಳ ಕಷ್ಟ ಆಗಿದೆ. ಬರೀ ಹಾಸ್ಪಿಟ್ಲು ಮೊನ್ನೆ ಹೋಗಿ ಸ್ವಲ್ಪ ನರಸಿಂಹ ಬರೀ ಒಂದು ಮೂವತ್ತು ಸಾವಿರ ರೂಪಾಯಿ ಬಿಲ್ ಆಯಿತು. ನನಗೆ ಉಸಿರಾಡೋಕ್ಕೆ ಆಗಲ್ಲ, ಹೆಚ್ಚಿಗೆ ಮಾತಾಡೋಕ್ಕೆ ಆಗೋದಿಲ್ಲ. ಮಳೆಗಾಲ ಶುರುವಾಯ್ತು ಅಂದರೆ ನಮಗೆ ಭಾಳ ಕಷ್ಟ, ಸ್ವಲ್ಪ ಏನಾದ್ರು ಕೋಲ್ಡಾದರೆ ಆಗೋದಿಲ್ಲ. ಈ ಪರಿಸ್ಥಿತಿ ಇದೆ. ನಿಮ್ಮ ಈ ಸಂಘಟನೆ ನಿಮ್ಮ ಕೈಲಾದಷ್ಟು ಅಷ್ಟಿಷ್ಟು ಅಂತ ಅವ್ರು ಕೇಳೋದಿಲ್ಲ, ಕೈಲಾದಷ್ಟು ಸಹಾಯ ಮಾಡಿ. ನನಗಿಂತ ಫಸ್ಟು ನಮ್ಮ ತಂದೆ ಹಾಸ್ಪಿಟ್ಲ್ ಇದ್ದಾರೆ, ಅವ್ರನ್ನೊಂದು ಬಚಾವ್ ಮಾಡಿ ತೆರವು ಮಾಡಿ. ನಮ್ಮದೇ ಹಿಂಗೆ ಇದೆ, ಮತ್ತು ಏನೇ ಆಗೋದಿಲ್ಲ. ಅಷ್ಟೇ ನಾವು ಕೇಳ್ಕೊಳ್ಳೋದು.
ನಿಮ್ಮ ಕೈ ಮುಗಿದು ಕೈ ಮುಗಿದು ಯಾರಿಗೂ.
ಕೈ ಮುಗಿದು ಕೇಳ್ಕೊತೀವಿ, ತುಂಬ ಸಹಾಯ ಮಾಡಿ.
ನಮಗೇನು ಗೊತ್ತಾ, ನಮಗೆ ಸಹಾಯ ಮಾಡ್ತಾರೆ.
ನಮ್ಮ ಮಾವನ್ನ ಆದಷ್ಟು ಬೇಗ ಆದಷ್ಟು ಕ್ಯೂರ್ ಮಾಡಿ, ಸ್ವಲ್ಪ ಇದನ್ನೆಲ್ಲ ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀನಿ.
ಈಗ ಒಂದು ಐದು ಹತ್ತು ಸಾವಿರ ಆದರೆ ಏನೋ ಮಾಡಿ ಕೊಡ್ಬೋದು. ಎರಡು ಮೂರು ಲಕ್ಷ ಒಬ್ಬರ ಕೈಲಿ ಕೊಡ್ಬೇಕಂತ ಆಗಲ್ಲ. ನಾವು ಐವತ್ತರಿಂದ ಐವತ್ತು.
ಅಣ್ಣ, ನೀವು ಊರಿನವರು, ಇಲ್ಲೇ ಇವ್ರಿಗೆ ಸಹಾಯ ಮಾಡಿದ್ರಂದು ಗೊತ್ತಾಯಿತು. ಅದು ಇವ್ರ ಬಗ್ಗೆ ಒಂಚೂರು.
ಇವರು ಇವರು ಮಗನಿಗೆ ಹುಷಾರಿಲ್ದಾನೆ ಒಂದು ಐದರಿಂದ ಆರು ವರ್ಷ ಮೇಲಾಯಿತು. ತುಂಬ ಗಟ್ಟಿ ಇದ್ದರು, ತನ್ನಷ್ಟಕ್ಕೆ ಸೊಂಟದ ಕೆಳಗಡೆ ಬಲ ಇಲ್ದಾನೆ ತುಂಬ ಕಡೆ ಹೋದರು, ಖರ್ಚು ಮಾಡಿದರು. ಇವಾಗ ಏನು ಇದಿಲ್ದಾನೆ ಇಲ್ಲ ಹಾಸಿಗೆಲೆ ಮಲಗಿದ್ದಾರೆ. ಈಗ ಒಂದು ಹತ್ತು ದಿವಸದ ಹಿಂದೆ ಪಾಪ ಇವರು ಮನೆಯವರು ತುಂಬ ಗಟ್ಟಿ ಇದ್ದರು. ಇದ್ದಕ್ಕಿದ್ದಂಗೆ ತಲೆ ತಿರುಗಿ ಬಿದ್ದು ಸ್ವಲ್ಪ ತಲೆಗೆ ಪೆಟ್ಟಾಯಿತು. ಹಾಸ್ಪಿಟ್ಲು ಹೋದರು, ಅಲ್ಲಿ ಒಂದು ಎರಡರಿಂದ ಮೂರು ಲಕ್ಷದವರೆಗೂ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಇವಾಗಲೂ ಹಾಸ್ಪಿಟ್ಲಲ್ಲಿ ಇವ್ರದ್ದು ಆರ್ಥಿಕ ಪರಿಸ್ಥಿತಿ ತುಂಬ ಕೆಳಮಟ್ಟದಲ್ಲಿದೆ. ತುಂಬ ಬಿಟ್ಟು ತುಂಬ ಒಂದು ಐದು ಹತ್ತು ಸಾವಿರ ಆದರೂ ಏನಾದ್ರು ಮಾಡೋ, ಲಕ್ಷಾಂತರ ರೂಪಾಯಿ ಮಾಡೋಷ್ಟಿಲ್ಲ. ತುಂಬ ಕಷ್ಟದಲ್ಲಿದ್ದಾರೆ. ಮಗನೂ ಹಾಸಿಗೆ, ತಂದೆನೂ ಹಾಸಿಗೆ. ಹಾಗಾಗಿ ಏನಾದ್ರು ಒಂದು ಸಹಾಯ ಆಗುತ್ತಂತ ನಾವು ನಿಮ್ಮನ್ನೆಲ್ಲ ಭೇಟಿಯಾದ್ದು. ಮತ್ತು ಇನ್ನು ನಾವು ಇಷ್ಟು ಮುಂದೆ ಬಂದಿದ್ದು ಏನಕ್ಕಂದರೆ, ಇವತ್ತೇನು ಹಾಸ್ಪಿಟ್ಲಲ್ಲಿ ಮಲಗಿದ್ದಾರೆ ಇವ್ರ ಮನೆಯವರು, ಒಂದು ಟೈಮಲ್ಲಿ ನಮ್ಮ ಊರಿಗೆ ತುಂಬ ಹೆಲ್ಪ್ ಆಗಿದ್ದಾರೆ. ತುಂಬ ಎಲ್ಲರೂ ಸಮಸ್ಯೆಗೂ ಒಂದು ಹೆಜ್ಜೆ ಮುಂದೆ ಇರ್ತಿದ್ರು. ನಮ್ಮೂರಿಗೆ ರೋಡ್ ಮಾಡಿಸ್ಕೊಟ್ಟಿದ್ದಾರೆ, ಫೋನ್ ಮಾಡಿಸ್ಕೊಟ್ಟಿದ್ದಾರೆ, ಮತ್ತು ತೂಗು ಸೇತುವೆ ಮಾಡಿಸ್ಕೊಟ್ಟಿದ್ದಾರೆ, ತುಂಬ ಸಹಾಯ ಮಾಡಿದ್ದಾರೆ. ಅವ್ರ ಕಷ್ಟನ ನಾವು ನೋಡೋಕ್ಕಾಗ್ದೇ ನಿಮ್ಮನ್ನೆಲ್ಲ ಸಂಪರ್ಕಿಸಿ ನಮ್ಮ ಕೈಲೂ ಎಷ್ಟಾಯ್ತು ಅಷ್ಟು ಸಹಾಯ ಮಾಡುವ ಅಂತ ನಾವು ಬಂದಿದ್ವಿ.
ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ನನ್ನ ಗಂಡನೊಂದು ಮನೆ ಸೇರಂಗೆ ಮಾಡಿಕೊಡಿ. ಭಾರಿ ಕಷ್ಟ ಅಂದರೆ ನಮ್ಮ ಕಷ್ಟ ದೇವರಿಗೆ ಗೊತ್ತು, ನಾವು ಹತ್ರ ಹೇಳಂಗೆ ಇಲ್ಲ ಅಂತ ಕಷ್ಟದಲ್ಲಿದ್ದೀವಿ ನಾವು. ನೀವು ಸಹಾಯ ಮಾಡಿದಷ್ಟು ನನ್ನ ಗಂಡ ಬಂದು ಮನೆ ಸೇರಲಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.